ಎಲ್ಲ ಗಣ್ಯರೇ, ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಸಂಸ್ಥೆಯ ಎಲ್ಲ ಸದಸ್ಯರೇ, ಬಂಧುಗಳೇ, ಕಾರ್ಕಳದಲ್ಲಿ ಸೈಯದ್ ಮುಜೀಬ್ ಅವರು ಒಂದು ವಿಶೇಷವಾದಂತಹ ಒಂದು ಔಟ್ಲೆಟ್ ಅನ್ನ ಇವತ್ತು ಆರಂಭ ಮಾಡಿದ್ದಾರೆ. ಇಲ್ಲಿಗೆ ಬರುವ ತನಕ ಈ ಸಂಸ್ಥೆಯ ವ್ಯಾಪ್ತಿ ಮತ್ತು ಈ ಸಂಸ್ಥೆಯ ಆಳ ನನಗೆ ಗೊತ್ತಿರಲಿಲ್ಲ. ಇವತ್ತು ನಿಮ್ಮೆಲ್ಲರನ್ನು ನೋಡಿದ ನಂತರ ಅತ್ಯಂತ ಖುಷಿ ಮತ್ತು ಸಂತೋಷ. ಇವತ್ತು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಈ ಸಂಸ್ಥೆಯ ಸದಸ್ಯರಾಗಿದ್ದುಕೊಂಡು ಉದ್ಯೋಗವನ್ನು ಮಾಡ್ತಾ ಇದನ್ನು ವಿಸ್ತರಣೆ ಮಾಡುವಂತ ದೊಡ್ಡ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಭಾಗಿಗಳಾಗಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮ್ಮೂರಿಗೆ ಬಂದಿದ್ದೀರಿ ನೀವು. ಒಬ್ಬ ವ್ಯಕ್ತಿ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಿ, ಸಂಸ್ಥೆಯನ್ನ ಕಟ್ಟಿ, ಅದನ್ನ ತನ್ನ ಪರಿಶ್ರಮದ ಮುಖಾಂತರ ನಿಧಾನವಾಗಿ ಯಾವ ರೀತಿ ಬೆಳೆಸ್ತಾ ರಾಜ್ಯವ್ಯಾಪಿ, ರಾಷ್ಟ್ರವ್ಯಾಪಿ ಯಾವ ರೀತಿ ವಿಸ್ತರಿಸಬಹುದು ಅನ್ನೋದಕ್ಕೆ ಈ ಸಂಸ್ಥೆಯೇ ಒಂದು ದೊಡ್ಡ ಉದಾಹರಣೆ ಅಂತ ನಾನು ಅನ್ಕೊಳ್ತೇನೆ. ಯಾಕೆ ಅಂತಂದ್ರೆ ಇಲ್ಲಿರುವಂತವರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇದ್ದೀರಿ, ಒಬ್ರಿಗೊಬ್ರು ಪರಿಚಯಗಳಿಲ್ಲ ನಮಗೆ ವೈಯಕ್ತಿಕವಾಗಿ. ಆದ್ರೆ ಇವತ್ತು ನಮಗೆ ವೈಯಕ್ತಿಕವಾಗಿ ಏನಾದ್ರು ಪರಿಚಯ ಆಗಿದ್ರೆ ಈ ಸಂಸ್ಥೆಯ ಮುಖಾಂತರ ಪರಿಚಯ ಆಗಿದೆ. ನಮ್ಮನ್ನೆಲ್ಲರನ್ನೂ ಕೂಡ ಒಗ್ಗೂಡಿಸುವಂತ ಪ್ರಯತ್ನವನ್ನ ಈ ಸಂಸ್ಥೆ ಇವತ್ತು ಮಾಡಿದೆ. ಕೇವಲ ಒಗ್ಗೂಡಿಸಿದ್ ಮಾತ್ರ ಅಲ್ಲ, ಕೇವಲ ಪರಿಚಯ ಮಾಡಿದ್ ಮಾತ್ರ ಅಲ್ಲ, ನಮಗೆ ವೈಯಕ್ತಿಕವಾಗಿ ಆದಾಯವನ್ನ ರೂಪಿಸುವಷ್ಟರ ಮಟ್ಟಿಗೆ ಈ ಸಂಸ್ಥೆ ಇವತ್ತು ಅತ್ಯಂತ ಯಶಸ್ವಿಯಾದಂತ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅತ್ಯಂತ ಸಂತೋಷ ಇದೆ. ಕುಲಕರ್ಣಿಯರು ಉಲ್ಲೇಖ ಮಾಡಿದ್ರು, 5,000ಕ್ಕೂ ಹೆಚ್ಚು ಜನ ಈ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾ ಇದ್ದಾರೆ ಅಂತಂದ್ರೆ ಅದಕ್ಕಿಂತ ದೊಡ್ಡ ಸಂತೋಷ ಬೇರೆ ಏನಿಲ್ಲ. ಸರ್ಕಾರಕ್ಕೆ ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಅನ್ನು ಕಟ್ತಾ ಇದ್ದೀರಿ, ನಿಮ್ಮ ಕುಟುಂಬದ ನಿರ್ವಹಣೆಯನ್ನು ಮಾಡ್ತಾ ಇದ್ದೀರಿ, ಈ ಸಂಸ್ಥೆಯನ್ನು ಕೂಡ ಚೆನ್ನಾಗಿ ವಿಸ್ತರಣೆ ಮಾಡ್ತಾ ಇದ್ದೀರಿ. ಇದರ ಕಂಪನಿಯ ಒಂದು ಔಟ್ಲೆಟ್ ಇವತ್ತು ನಮ್ಮೂರಿನಲ್ಲಿ ಕಾರ್ಕಳದಲ್ಲಿ ಆರಂಭ ಆಗಿದೆ ಅಂತಂದ್ರೆ ನಾನು ಸೈಯದ್ ಮುಜೀಬ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಈ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ಇವತ್ತು ಏನು ನಡೀತಾ ಇದೆ, ಇದು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಮುಂದುವರಿಬೇಕು. ನಮ್ಮೂರಿನ ಈ ಔಟ್ಲೆಟ್ ಇನ್ನಷ್ಟು ಯಶಸ್ವಿ ಆಗಲಿ. ಬಹುಶಃ ಇದು ಮೊದಲ ಔಟ್ಲೆಟ್, ಇದು ಮೊದಲ ಔಟ್ಲೆಟ್. ಮುಂದಿನ ಒಂದೆರಡು ವರ್ಷಗಳಲ್ಲಿ ಈ ಔಟ್ಲೆಟ್ 50ಕ್ಕೆ 100ಕ್ಕೆ ತಲುಪಬೇಕು. ಅದಕ್ಕೆ ನೀವೆಲ್ಲರೂ ಕೂಡ ಪರಿಶ್ರಮವನ್ನ ಪಡಬೇಕು ಅಂತ ವಿನಂತಿ ನನಗೆ ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಮಾಡ್ತಾ, ಯಾವ ಕನಸುಗಳೊಂದಿಗೆ, ಯಾವ ಆಶಯಗಳೊಂದಿಗೆ ಈ ಸಂಸ್ಥೆಯನ್ನ ಆರಂಭ ಮಾಡಿದಾರ, ಆ ಎಲ್ಲ ಕನಸುಗಳು, ಆಶಯಗಳು ಈಡೇರಲಿ ಎನ್ನುವಂತ ಮಾತನ್ನು ಹೇಳಿ, ನೀವೆಲ್ಲರೂ ಕೂಡ ಈ ಸಂಸ್ಥೆಯ ಬೆಳವಣಿಗೆಗೋಸ್ಕರ ಇಲ್ಲಿಯ ತನಕ ಏನು ಪರಿಶ್ರಮವನ್ನು ಪಟ್ಟಿದ್ದೀರಿ, ಇನ್ನಷ್ಟು ಈ ಸಂಸ್ಥೆ ವಿಸ್ತಾರಗೊಳ್ಳಲಿಕ್ಕೆ ನಿಮ್ಮೆಲ್ಲರ ಪರಿಶ್ರಮ ಅಗತ್ಯ ಇದೆ. ಆ ಕಾರ್ಯದಲ್ಲಿ ನೀವೆಲ್ಲರೂ ಕೂಡ ಈ ಸಂಸ್ಥೆಗೆ ಕೈಯನ್ನು ಜೋಡಿಸಬೇಕು ಅನ್ನೋ ವಿನಂತಿಯನ್ನು ಮಾಡಿ ಈ ಸಂಸ್ಥೆಗೆ ನಾನು ಶುಭವನ್ನು ಕೋರ್ತೇನೆ. ನಮಸ್ಕಾರ.